ಮುನ್ಸ್ವಾಮಿ ಅವ್ರನ್ನ ತೆಗಳಿದ್ರೆ ನಮ್ಗೆ ಒಂದು ಅಲ್ಪಸಂಖ್ಯಾತರೆಲ್ಲ ಓಟ್ ಹಾಕ್ತಾರೆ ಅಂತೇಳಿ ಕೆಲವು ಮುಖಂಡರು ಈ ದಿನ ನಾನು ಅಂದ್ರೆ ಸುಮಾರು ಒಂದು ಎರಡ್ ಮೂರ್ ತಿಂಗಳಿಂದ ನೋಡ್ತಾ ಇದ್ದೀನಿ, ಮುನ್ಸ್ವಾಮಿ ಅವ್ರೇನೋ ಬೆಂಕಿ ಪಟ್ಟಣ ತಗೊಂಡ್ಬಂದು ಕೋಲಾರಕ್ಕೆ ಬರ್ತಾರೆ, ಕಾರಲ್ಲಿ ತಗೊಂಡು ಪೆಟ್ರೋಲ್ ಹಾಕಿ ಹೋಗ್ತಾರೆ ಅಂತ. ನಾನು ಎಲ್ರಿಗೂ ಹೇಳೋದಿಷ್ಟೇ, ಸುಮಾರು ವರ್ಷಗಳಿಂದ ಏನ್ ಕ್ಲಾಕ್ ಟವರ್ ಅಂತ ಹೇಳಿ ಒಂದು ಗುಮ್ಮ, ಒಂದು ಭಯನ ಸೃಷ್ಟಿ ಮಾಡಿದ್ರು. ಈ ಮುಸ್ಲಿಂ ಹಿಂದೂನ ಡಿವೈಡ್ ಮಾಡ್ಬೇಕು ಅಂತ ಹೇಳಿ ಏನು ಈ ಕಾಂಗ್ರೆಸ್ ಅನ್ನ ನೇರವಾಗಿ ಆರೋಪ ಮಾಡ್ತೀನಿ. ಕಾಂಗ್ರೆಸ್ ಮತ್ತು ಕೆಲವು ಮುಖಂಡರು ಈ ಒಂದು ಏನು ಭೇದ ಭಾವ ಉಂಟು ಮಾಡೋದಕ್ಕೆ, ಕೋಮು ಸಾಮರಸ್ಯನ ಹಾಳು ಮಾಡೋದಕ್ಕೆ ಇಷ್ಟು ವರ್ಷಗಳಿಂದ ಕ್ಲಾಕ್ ಟವರ್ ಅನ್ನೋ ಒಂದು ಗುಮ್ಮನ ಕ್ರಿಯೇಟ್ ಮಾಡಿದ್ರು, ಸೃಷ್ಟಿ ಮಾಡಿದ್ರು. ಅದನ್ನ ಉರಿತಾ ಇದ್ದಿದ್ ಬೆಂಕಿನ ನೀರ್ ಹಾಕಿ ಆರಿಸಿದವರು ಮಾಜಿ ಸಂಸದರು. ಅದಕ್ಕೆ ಇವರೆಲ್ಲರೂ ಸ್ವಾಗತ ಕೋರ್ಬೇಕು. ಯಾವತ್ತೇ ಆಗ್ಲಿ ಮಾಜಿ ಸಂಸದರು ಕ್ಲಾಕ್ ಟವರ್ ಅಲ್ಲಿ ಆರಿಸಿದ್ದು ರಾಷ್ಟ್ರದ ಧ್ವಜನ. ಹಾಗಾಗಿ ಇವರೆಲ್ಲರೂ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸಬೇಕು. ಮತ್ತೆ ಏನ್ ಅವ್ರ ಮೇಲೆ ವೃಥಾ ಆರೋಪ ಮಾಡ್ತಾ ಇದ್ದಾರೆ, ಒಂದು ಕೋಮು ಓಟುಗಳು, ಒಂದು ಸಮುದಾಯದ ಓಟುಗಳು ತಗೊಳೋದಕ್ಕೆ, ಓಲೈಕೆ ಮಾಡೋದಕ್ಕೆ ಇವ್ರು ಅಷ್ಟೇ ಸುಮ್ನೆ ಅವ್ರ ಹೆಸರು ತಗೊಂಡು ಇವ್ರ ಹೆಸರು ಮಾಡ್ಕೊಳೋದಕ್ಕೆ ನೋಡ್ತಾ ಇದಾರೆ ಅಷ್ಟೇ. ಬೇರೆ ಮಾಜಿ ಸಂಸದರು ಏನ್ ಕೆಲಸ ಮಾಡಿದ್ದಾರೆ ಐದು ವರ್ಷದಲ್ಲಿ ಅಂತ ಎಲ್ರ ಮುಂದೆ ಇದೆ. ಏನು ಸುಮಾರು ಮೂವತ್ ನಲ್ವತ್ತು ವರ್ಷದಿಂದ ಕೋಲಾರ ಅಭಿವೃದ್ಧಿ ಏನಾಗಿತ್ತು, ಈ ಐದು ವರ್ಷದಲ್ಲಿ ಅವ್ರು ಏನ್ ಕೆಲಸ ಮಾಡಿದಾರೆ ಅಂತ ಎಲ್ರ ಮುಂದೆ ಇದೆ. ಹಾಗಾಗಿ ಸುಮ್ನೆ ಅವ್ರ ಮೇಲೆ ಏನೋ ಒಂದು ಪತ್ರಿಕಾ ಹೇಳಿಕೆ ಕೊಡೋದು ಇದೆಲ್ಲ ಒಂದು ಚಾಳಿ ಆಗಿದೆ. ಇದನ್ನ ಖಂಡಿಸ್ತಾ ಇದೀವಿ ನಾವು.